ಕಾಲು ಗಾಯ ಆಗಿದೆ. ಇಲ್ಲೆಲ್ಲ ಹೊಡೆದಿದ್ದಾರೆ, ದೊಣ್ಣೆ ಮೇಲೆ ಹೊಡೆದಿದ್ದಾರೆ. ಆ ಕಡೆ ಕಿವಿನೂ ಗಾಯ ಆಗಿದೆ, ಕಿವಿ ಅದು ಸ್ಟಿಚ್ ಆಗಿದೆ.
ಹಿಂಗಪ್ಪ.
ಓಡಾಡ್ಲಿಕ್ಕಾಗತ್ತಾ?
ಒಂದು ಸ್ವಲ್ಪ ಓಡಾಡುತ್ತೆ, ಇದೊಂದು ಸ್ವಲ್ಪ ಪೈನ್ ಸ್ಟಿಚ್ ಮಾಡಿದೆ ಅಲ್ವಾ?
ಐಸ್ ಪ್ಯಾಕ್ ದೊಡ್ಡ ಗೊತ್ತಾ? ಐಸ್ ಪ್ಯಾಕ್ ಸರಿ ಕೊಡ್ತಾರೆ.
ಈ ಕಡೆ ಇದು ಹಸಿರಾಗಿದೆ ಸರ್, ಬ್ಲ್ಯಾಕ್ ಕಲರ್ ಆಗಿದೆ.
ಇದೆಲ್ಲ ಇದಕ್ಕೆಲ್ಲ ಐಸ್ ಪ್ಯಾಕ್ ಹಾಕಿ.
ಕೊಂಡು ಮನೆಗೆ ಹೋಗೋ ದಾರಿಯಲ್ಲಿ ಬೈಕಲ್ಲಿ ಬಂದು ಹೊಡೆದಿದ್ರು ಸರ್.
ಏನಕ್ಕೆ, ಏನು ವಿಚಾರಕ್ಕೆ ಅಂತ?
ಏನು ವಿಚಾರ ಅನ್ನೋದು ಗೊತ್ತಿಲ್ಲ. ಬಂದು ಹಿಂದಿನಿಂದ ಬಂದು ತಲೆಗೆ ಫಸ್ಟ್ ಹೊಡೆದ್ರು. ಆಮೇಲೆ ಬೈಕು, ನಮ್ಮ ಬೈಕು ಬಿದ್ದೋಯ್ತು. ಅಷ್ಟೊತ್ತಿಗೆ ಆಮೇಲೆ ಕಾಲ್ಗೆ ಇದಕ್ಕೆಲ್ಲ ಹೊಡೆದ್ಬಿಟ್ಟೆ.
ಯಾರು, ಏನು ಎತ್ತಂತ ಏನಾದರೂ?
ಯಾರು ಎತ್ತು ಅಂತ ಏನೂ ಗೊತ್ತಿಲ್ಲ ನಮಗೆ.
ಸರ್, ನಿಮ್ಮ ಹಿಂದೆ ಯಾರಾದರೂ ಈ ಥರದ್ದು ಏನೋ ಯಾರಾದರೂ ಆ ವ್ಯಕ್ತಿಗಳನ್ನ ನೀವು ನೋಡಿದ್ರಾ?
ಇಲ್ಲ ಇಲ್ಲ, ನೋಡಿ, ಯಾಕಂದರೆ ಅವರು ಹೆಲ್ಮೆಟ್ ಹಾಕಿದ್ರು, ಮಂಕಿ ಕ್ಯಾಪ್ ಹಾಕಿರೋದ್ರಿಂದ ಏನೂ ಕಾಣಿಸಿಲ್ಲ.
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ, ಹೇಗೆ?
ಅಂದರೆ ಈ ಯಾವುದೋ ಒಂದು ಜಮೀನು ಡಿಸ್ಟ್ರಿಬ್ಯೂಷನ್ ಆಗಿತ್ತು, ಇದರಲ್ಲಿ ನಮ್ಮ ರಿಲೇಷನ್ ಮೇಲೆ ಒಂದು ಸ್ವಲ್ಪ ಅನುಮಾನ ಇದೆ, ಅವರೇ ಮಾಡಿಸಿರ್ಬೋದು ಅಂತ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ವಿಚಾರದಲ್ಲಿ ಪೊಲೀಸ್ನವ್ರಿಗೆ?
ಸರ್, ಅವರಿಗೆಲ್ಲ ಹೇಳಿದ್ದೀವಿ, ಅದೇ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮುಂದಕ್ಕೆ ಈ ಥರ ಅನಾಹುತ ಆಗದಿರೋ ರೀತಿಯಲ್ಲಿ
ಅದೇ ಮುಂದಕ್ಕೆ ಈ ರೀತಿ ಅನಾಹುತ ಆಗದೇ ಇರೋ ಥರ ನೋಡೋದಕ್ಕೆ ಹೇಳಿದ್ದೀನಿ ಸರ್, ರಕ್ಷಣೆ ಕೊಡೋಕ್ಕೆ ಹೇಳಿ.
ರಕ್ಷಣೆ ಕೊಡಬೇಕು.
ನಿಮ್ಮ ಹೆಸರು?
ಆನಂದ ಸರ್.
HR ಆನಂದ. ದೇವಸ್ಥಾನ ಮುಗಿಸ್ಕೊಂಡು ಇವನು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗೋ ದಾರಿಯಲ್ಲಿ ಕಣ್ಣೂರಳ್ಳಿ ರಸ್ತೆ ಹುಣಸೆ ಮರದ ಹತ್ರ ಇವನ್ನ ಅಟ್ಯಾಕ್ ಮಾಡಿದ್ದಾರೆ. ಯಾರೋ ಇಬ್ಬರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಅದು ಯಾರು ಅಂತ ನಮಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಇದು ನನಗೆ ಫೋನ್ ಮಾಡಿದ್ರು 8:19ಕ್ಕೆ, ಈ ಥರ ಹೊಡಿತಾ ಇದ್ದಾರೆ ನನ್ನ ಬಾ ಅಂತ. ಆ ಟೈಮಲ್ಲಿ ನಾನು ಹೋದೆ. ಈ ಥರ ಏಟೆಲ್ಲ ಬಿದ್ದೋಗಿತ್ತು, ತುಂಬ ಜನ ಸೇರಿಕೊಂಡಿದ್ರು. ಮತ್ತು ಅವ್ರನ್ನ ಎಲ್ಲ ಓಡೋಗಿದ್ರು, ಅವ್ರು ಯಾರೂ ಇರಲಿಲ್ಲ. ನಾನು ಇವ್ರನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸ್ಟಿಚಸ್ ಹಾಕಿದ್ರು. ಸ್ಟಿಚಸ್ ಹಾಕಿಸ್ಕೊಂಡ್ಮೇಲೆ ನಾನು ಶ್ರೀನಿವಾಸ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ ಅಷ್ಟೇ ಸರ್.
ಏನಾಗಿರ್ಬೋದು ಅಂತ?
ಏನಾಗಿದೆ ಅಂತ ಯಾರಿಗೂ ಗೊತ್ತಾಗುತ್ತೆ ಸರ್? ನಮಗೂ ಗೊತ್ತಿಲ್ಲ. ಅವನ ಮೇಲೆ ಯಾರು ದ್ವೇಷ ಇಟ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಯಾಕಂದರೆ ಯಾರ ಮೇಲೂ ದ್ವೇಷ ಇಟ್ಕೊಳೋರಲ್ಲ ಪೂಜಾರು. ಅವ್ರ ಅಣ್ಣ ತೀರ್ಕೊಂಡು 3 ತಿಂಗಳಾಗಿದೆ. ಇವ್ರು ಚಿಕ್ಕಪ್ಪನ ಆಸ್ತಿಗೋಸ್ಕರ ಅಂತ ಇವನು ಹೇಳ್ತಾರೆ. ಅದೇನು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅದು ಪೊಲೀಸವರು ಕಂಡುಹಿಡಿದು ಇವನಿಗೆ ನ್ಯಾಯ ಕೊಡಿಸಿದ್ರೆ ಸಾಕು ಸರ್, ಅಷ್ಟೇ.
ನಿಮ್ಮ ಹೆಸರು ಸರ್?
ಯತಿರಾಜ್ ಅಂದ್ಬಿಟ್ಟು.